ಅಪರ್ಣಾ ಅವರ ಸಾವಿನ ಬೆನ್ನಲ್ಲೇ ಇದೀಗ ನಿರ್ದೇಶಕ ವಿನೋದ್ ಸಾವನ್ನಪ್ಪಿದ್ದಾರೆ ವೀಕ್ಷಕರೇ. ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡ್ಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕರಿಮಣಿ ಮಾಲೀಕ ಸೀರಿಯಲ್ನ ಫೇಮಸ್ ನಿರ್ದೇಶಕರಾಗಿರುವಂತಹ ಇದೀಗ ವಿನೋದ್ ಸಾವಿಗೆ ಶರಣಾಗಿದ್ದಾರೆ. ನಾಗರಬಾವಿ ತಮ್ಮ ನಿವಾಸದಲ್ಲಿ ನೇಣಿಗೆ ಶರಣಾಗಿದ್ದಾರೆ. ಕೊನೆಗೂ ಇದರ ವಿಚಾರ ಏನಪ್ಪಾ ಅಂದ್ರೆ, ಅವರು ದೊಡ್ಡ ನಿರ್ದೇಶಕರು ಕೂಡ ಹೌದು. ಸದ್ಯ ಇದೀಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಗೆ ರವಾನಿಸಲಾಗಿದೆ. ಖ್ಯಾತ ನಿರ್ದೇಶಕ ವಿನೋದ್ ದೊಂಡಾಲೆ ಕರಿಮಣಿ ಸೀರಿಯಲ್ನ ದೊಡ್ಡ ಯಶಸ್ವಿಯನ್ನ ತಂದುಕೊಟ್ಟಂತಹ ಪಾತ್ರ ಅವರದ್ದು. ಅಶೋಕ್ ಬ್ಲೇಡ್ ಚಿತ್ರದ ನಿರ್ಮಾಪಕರು ಕೂಡ ಹೌದು. ಸೊ ಇವರು ತನ್ನದೇ ಆದ ಹೆಸರನ್ನ ಮಾಡಿದ್ದು, ಇದೀಗ ಅಶೋಕ ಬ್ಲೇಡ್ ಚಿತ್ರದ ಏನು ಶೂಟಿಂಗ್ ಇದೆ ಅದು ಕೊನೆಯ ಹಂತದಲ್ಲಿದೆ. ಸೊ ಈ ಒಂದು ಸಂದರ್ಭದಲ್ಲೇ ಇವರು ಆತ್ಮಹತ್ಯೆಗೆ ಶರಣಾಗಿದ್ದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ವೀಕ್ಷಕರ. ಹೌದು, ನಿನ್ನೆಯಷ್ಟೇ ನೀನಾಸಂ ಸತೀಶ್ ಮತ್ತು ವಿನೋದ್ ದೋಂಡಾಲೆ ಅಶೋಕ್ ಬ್ಲೇಡ್ ಚಿತ್ರದ ಕೊನೆಯ ಹಂತದ ಚಿತ್ರದ ಬಾಕಿ ಇರುವುದರಿಂದ ಇದರ ಬಗ್ಗೆ ಕೆಲವೊಂದಿಷ್ಟು ಚರ್ಚೆಗಳನ್ನು ನಡೆಸಿದರು. ಆದರೆ ಪತ್ನಿ ಹಾಗೂ ಮೂವರು ಮಕ್ಕಳನ್ನ ಇವತ್ತು ಅಗಲಿದ್ದಾರೆ ವೀಕ್ಷಕರು. ನನ್ನರಸಿ ರಾಧೆಯ ಫೇಮಸ್ ಸೀರಿಯಲ್ ಆಗಿರುವಂತಹ ಈ ಒಂದು ನಿರ್ಮಾಣವನ್ನ ಮಾಡಿದ್ದೇ ವಿನೋದ್ ದೊಂಡಾಲೆ ಅವರು. ಕೆಲವು ವಿಚಾರ ಕೇಳುಪಟ್ಟುವ ಮೂಲಗಳ ಪ್ರಕಾರ ವಿನೋದ್ ದೊಂಡಾಲೆ ಅವರು ಅಶೋಕ ಬ್ಲೇಡ್ ಚಿತ್ರದಲ್ಲಿ ಆರ್ಥಿಕ ನಷ್ಟವನ್ನು ಅನುಭವಿಸಿ ಈ ಒಂದು ನಷ್ಟದಿಂದ ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮೂಲಗಳ ಪ್ರಕಾರ ಈ ಮಾಹಿತಿ ದೊರಕಿದೆ ವೀಕ್ಷಕರೇ. ಅಸಲಿಗೆ ಸತ್ಯ ಏನು ಎಂಬುದು ಗೊತ್ತಿಲ್ಲ. ಆದರೆ ಆರ್ಥಿಕ ನಷ್ಟ ಆಗಿದ್ರೂ ಕೂಡ ಅದನ್ನ ಯಾಕೆ ಇವರು ಈ ರೀತಿ ಆತ್ಮಹತ್ಯೆ ಮಾಡಿಕೊಂಡ್ರು ಎಂಬುದಾಗಿ ಅನುಮಾನ ಕೂಡ ಮತ್ತೊಂದೆಡೆಯಾಗಿ ಬರ್ತಾ ಇದೆ ವೀಕ್ಷಕರೇ. ಇದನ್ನ ನೋಡಿದಂತಹ ನೀನಾಸಂ ಸತೀಶ್ ಅವರು ಓಡೋಡಿ ಬಂದಿದ್ದಾರೆ, ಕಣ್ಣೀರನ್ನ ಇಟ್ಟಿದ್ದಾರೆ. ₹1 ಇಸ್ಕೊಳ್ಳದೆ ನಾನು ಸಿನಿಮಾವನ್ನ ಮಾಡಿದ್ದೇನೆ ಎಂಬುದಾಗಿ ಇವತ್ತು ಹೇಳಿದ್ದಾರೆ. ಆದರೆ ಇನ್ನು ವಿಚಾರಣೆ ನಡಿಬೇಕಾಗಿದೆ. ಫೇಮಸ್ ನಿರ್ಮಾಪಕರು ಕೂಡ ಹೌದು, ನಿರ್ದೇಶಕರು ಕೂಡ ಹೌದು. ಕರಿಮಣಿ ಮಾಲೀಕ ಸೀರಿಯಲ್ ಯಶಸ್ವಿಯಾಗಿ ಕೊಟ್ಟಿದ್ರು ವಿನೋದ್ ದಾಂಡಾಲೆ ಅವರು. ಸೊ ಕರಿಮಣಿ ಮಾಲೀಕ ತುಂಬಾ ಫೇಮಸ್ ಸೀರಿಯಲ್. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟರೆ ವಿನೋದ್ ಅವರು ಯಾಕೆ ಈ ರೀತಿ ಆತ್ಮಹತ್ಯೆ ಮಾಡಿಕೊಂಡ್ರು ಎಂಬುದನ್ನು ಮುಂದಿನ ವಿಡಿಯೋಗಳಲ್ಲಿ ಕೆಲವು ಸತ್ಯಗಳನ್ನು ನಿಮ್ಮ ಮುಂದೆ ತಿಳಿಸಿಕೊಡ್ತೀನಿ ವೀಕ್ಷಕರೇ. ಸದ್ಯ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.